ಓ, ಕವಿತಾ ಫೋನ್ ಮಾಡ್ತಿದ್ದಾಳೆ. ಹಲೋ ಅಕ್ಕ, ರೋಜಕ್ಕ ಚೆನ್ನಾಗಿದ್ಯಾ? ಹ್ಞೂ ಕವಿ, ನಾನು ಚೆನ್ನಾಗಿದ್ದೀನಿ, ನೀನು ಚೆನ್ನಾಗಿದ್ಯಾ? ಹಾ ಅಕ್ಕ, ನಾನು ಚೆನ್ನಾಗೀನಿ. ಏನ್ ಮಾಡ್ತಿದ್ದೀರಾ? ಏನಿಲ್ಲ ಕಣವ, ಎಲ್ಲ ಕೆಲಸ ಮುಗೀತು, ಸುಮ್ ಕೂತಿದೆ. ಮಕ್ಳು ಚೆನ್ನಾಗಿದ್ದಾರಾ? ಹ್ಞೂ ಅವ, ಎಲ್ಲ ಚೆನ್ನಾಗವ್ರೆ. ನಿಮ್ಮ ಮನೇಲಿ ಎಲ್ಲ ಚೆನ್ನಾಗಿದ್ದೀರಾ? ನಾನು ಊರಿಗೆ ಬಂದಿನ ಕನಕ. ನಮ್ಮೂರಲ್ಲಿ ಇದೆಯಾ? ನಮ್ಮನೇಲಿ? ಹ್ಞೂ, ಬಂದು ನಾಲ್ಕೈದು ದಿನ ಆಯ್ತು. ವಾ, ಹ್ಞೂ, ಇವಾಗ ಆಷಾಢ ಅಂದ್ಬಿಟ್ಟು ಮತ್ತೆ ಕಳಿಸಿ ಅಂತಲ್ಲ, ಆ, ನಮ್ಮ ಮನೆಯವರೇ ಬಂದ್ಬಿಟ್ಬಿಟ್ಟು ಹೋದ್ರು ಕನಕ. ಇಲ್ಲಿದ್ನಲ್ಲ, ಅದಕ್ಕೆ ಮಾಡ್ದೆ. ಬಕ್ಕ ಊರಿಗೆ ಒಂದ್ ಎರಡು ದಿನ ಇದ್ದೋಗ್ವೆ ಬಾ. ಹ್ಞೂ, ಈಗೆಲ್ಲವ ಬರಕದದು, ಮಗ ಸ್ಕೂಲಿಗೆ ಬೇರೆ ಹೋಯ್ತದೆ. ನೋಡತ್ತಾಡಿ, ಅಲ್ಲೇ ಇರ್ತೀಯ ಒಂದು ತಿಂಗಳು ಇಪ್ಪತ್ತು ದಿನ ಇರ್ತೀಯಲ್ವಾ? ಹ್ಞೂ ಅಕ್ಕ, ಆಷಾಢ ಮುಗಿಯೋ ಗಂಟೆ ಇರು ಅಂದವ್ರೆ. ಆಯ್ತು ಬಿಡು, ನೋಡದ. ಹಾಂ, ಇನ್ನೂ ಅಷ್ಟು ದಿನ ಇರ್ತೀಯಲ್ಲ, ಅಷ್ಟ್ರಲ್ಲಿ ಬರ್ತೀನಿ ಒಂದು ಎರಡು ದಿನ. ಹ್ಞೂ ಸರಿ ಅಕ್ಕ, ಆಯ್ತು. ಇನ್ನೇನಕ್ಕ ಸಮಾಚಾರ? ಸಮಾಚಾರ ಏನು ಹೇಳೋಣವ, ಏನೂ ಇಲ್ಲ. ಎಲ್ಲರೂ ಏನು ಮಾಡ್ತಿದಾರು? ಅವ್ವ, ಅಜ್ಜಿ, ಅಮ್ಮ ಎಲ್ಲವ? ಅದೆಲ್ಲ ಪಕ್ಕದ ಮನೆಗೆ ಹೋಗೋರು ಇಬ್ರುವೆ. ಅವ್ರು ಬಿಡು, ಇಬ್ರು ಮನೇಲೇ ಇರಕ್ಕಿಲ್ಲ, ಅಲ್ಲಿ ಇಲ್ಲಿ ಸುತ್ತದೆ ಮಾಡ್ತಾರೆ. ಆ, ಅಪ್ಪ ಮಾವ ಕೆಲ್ಸಕ್ಕೆ ಹೋಯ್ತದಲ್ಲ, ಇನ್ನು ಸತೀಶ್ ಅವರು ಕೆಲ್ಸಕ್ಕೆ ಹೋಗವ್ರೆ. ಓ, ಸೋನನು ಹೋಗಿರ್ಬೇಕಾ ಹಂಗಾರೆ ಊರಿಗೆ? ಹ್ಞೂ ಕನಕ, ಅವರು ಇಲ್ಲ, ಅವ್ರ ಊರಿಗೆ ಹೋದ್ರಂತೆ. ಅವ್ರು ಯಾರು ಇದ್ರೆ ಹೆಂಗೋಸಿ ಬೇಜಾರು ಕಳೆಯೋದು, ನಂಗೆ ಬೇಜಾರು ಆಗ್ಬಿಟ್ಟದ ಮನೇಲಿ. ಹೆಂಗೋ ಅವಾಗ ನೀವು ಪಾಪ ಎಲ್ಲ ಇದ್ರಲ್ಲ, ನನಗೆ ಟೈಮ್ ಹೋಗೋದೇ ಗೊತ್ತಾಗ್ತಿತ್ತಿಲ್ಲ. ಇವಾಗ ಬೇಜಾರು. ಅದಕ್ಕೆ ಹೆಂಗೆ ಫೋನ್ ಮಾಡಿದೆ, ಏನಾದ್ರು ಕೆಲಸ ಮಾಡ್ತಿದ್ರೇನೋ? ಇಲ್ಲ ಕಣವ, ಏನೂ ಇಲ್ಲ, ಎಲ್ಲ ಆಯಿತು. ಕಸ ಗುಡಿಸಿ ಬೆಳಗ್ಗೆ ತೊಳೆದು ಮನೆಯೆಲ್ಲನೂ ಕ್ಲೀನ್ ಮಾಡಿಬಿಟ್ಟು ಸುಮ್ಮ ಕೂತಿದೆ. ಇನ್ನು ನಮ್ಮ ಅಮ್ಮನೂ ಅವರು ಬಂದಾಗ ಸಿಟಿ ಮಡಿ ಕೊಡಬೇಕು. ಎಲ್ಲ ಕೆಲಸ ಆಯ್ತು, ಏನಿಲ್ಲ, ಫ್ರೀಯಾಗಿ ಕೂತಿದೆ ಸುಮ್ಮನೆ. ಸಣ್ಣ ಚೆನ್ನಾಗಿದ್ದಾರಾ? ಹ್ಞೂ, ಚೆನ್ನಾಗವ್ರೆ. ಮತ್ತೆ ಇನ್ನೇನಕ್ಕ ಹೇಳ್ಬೇಕು ನೀನೇ? ನಿಮ್ಮ ಮನೇಲೆಲ್ಲ ಚೆನ್ನಾಗವ್ರೆ ಅಲ್ವಾ? ಹ್ಞೂ ಅಕ್ಕ, ಎಲ್ಲರೂ ಚೆನ್ನಾಗವ್ರೆ. ಅವರು ಫೋನ್ ಮಾಡಿದ್ರು ನಮ್ಮ ಅಕ್ಕ ಇವಾಗ ತಾನೆ. ಹಂಗೋ ಅಲ್ಲಿದ್ದಾಗ ಅವ್ರ ಜೊತೆಲಿದ್ರು, ಇಲ್ಲಿ ಯಾರು ಇಲ್ಲ, ಅತ್ತೆ ಅಜ್ಜಿಯವರೆಲ್ಲವ ಅಲ್ಲಿ ಇಲ್ಲಿ ಹೋಯ್ತಾರಲ್ಲ, ಮನೇಲಿ ಒಬ್ಳೇ ಬೇಜಾರು ತನಕ. ಅದಕ್ಕೆ ಹೆಂಗೆ ನಿಮ್ಗೆ ಫೋನ್ ಮಾಡಿದೆ, ನಮ್ಮ ಕೀರ್ತಿ ಅಕ್ಕಂಗೆ ಮಾಡಿದೆ, ತಿರ್ಗಾ ರಾಣಿಗೂ ಮಾಡ್ತೀನಿ ನೋಡದ. ಹ್ಞೂ ಸರಿ ಅವ್ವ, ಆಯಿತು. ನಮ್ಮ ಮನೆಯವ್ರು ಫೋನ್ ಮಾಡ್ತಾರಲ್ಲ, ಇರಕ್ಕ ಇರಕ್ಕ ಒಂದು ನಿಮಿಷ ಮಾಡ್ತೀನಿ, ನಮ್ಮ ಮನೆಯವ್ರು ಯಾಕೋ ಫೋನ್ ಮಾಡ್ತಾರೆ. ಹಾಂ ಹಾಂ ಸರಿ ಅವ್ವ, ಆಯಿತು. ಹಾಲು ಕರ್ದೇ ಇಲ್ವಲ್ಲ ಅಮ್ಮ, ಎಲ್ಲೋದ್ರು ಇವರು? ಇಲ್ಲ, ಹಾಲು ಕರೆಯೋದ ಅಂದ್ರೆ ಅಯ್ಯೋ, ನನಗೆ ಬೇರೆ ಅಭ್ಯಾಸ ಆಗಿಲ್ಲ, ಹೊಸಗಳು ಅದ್ಬಿಡ್ತವೆ ಕರೆಯೋದ ಅಂದ್ರೆ. ಎಲ್ಲೋದ್ರು ಅಮ್ಮ? ಮೈಸೂರು ಇಲ್ಲ ರೀ. ಇದೇ ನಿಂಗೆ ಮಾತಾಡ್ಕೊ ಬರೋದಲ್ವಾ, ನಾನೇ ಎದ್ರೋದ್ನಲ್ಲ.
ಅಯ್ಯೋ, ಯಾಕೆ ಭಯ?
ಸಡನ್ ಆಗಿ ಹಿಂಗೆ ಹಿಂದೆ ಬಂದು ನಿಂತ್ಕೊಂಡ್ರೆ ಭಯ ಆಕಿವಾ? ಮಾತಾಡ್ಕೊ ಬರ್ಬೇಕು ತಾನೆ. ಎಲ್ಲೋಗಿದ್ರಿ? ಅಮ್ಮನೂ ಇಲ್ಲ, ಹಾಲು ಕರಿಯಕ್ಕೆ ಹೋಗಿ ಹಾಲಾರು ಕರಿಯೋಗಿ ಟೈಮ್ ಆಗದೆ. ಡೈರಿಗೆ ಹಾಕಕ್ಕಿಲ್ವಾ?
ಅಯ್ಯೋ ಬಿಡು, ಅಮ್ಮ ಕರ್ದ ಆಗ್ತದೆ.
ಏ ಹೋಗಿ ಅಮ್ಮ ಎಲ್ಲೋ ಹೋಗಿರ್ಬೇಕು ಕಂತೆ.
ಅಯ್ಯೋ ಅದು ಬಿಡು, ಆಮೇಲೆ ಕರಿತೀನಂತೆ. ಇವತ್ತೇನು ವಿಶೇಷ ಹೇಳು?
ವಿಶೇಷನಾ? ಏನು?
ಏನು ಅಂತ ನೆನಪಿಲ್ವಾ?
ಅಯ್ಯೋ, ಅದೇನು ಹೇಳಿ.
ಈ ದಿನನ ಯಾರೂ ಮರೆಯಲ್ಲ, ನೀನು ಮರ್ತ್ಬಿಟ್ಟಿದ್ಯಲ್ಲ. ನಂಗೆ ಬೆಳಗ್ಗೆ ಕೆಲಸ ಇತ್ತು, ಅದಕ್ಕೆ ಬರೋಕ್ಕಾಗಿಲ್ಲ.
ಏನ್ರಿ ಸ್ಪೆಷಲ್ ಇವತ್ತು? ನಂಗೆ ಗೊತ್ತಾಗ್ತಿಲ್ವಲ್ಲ.
ನೀನೆಲ್ಲಿ ನೆನ್ಪಿಟ್ಕೋತೀಯ ಬಿಡು, ಇವಾಗ ಎಲ್ಲರೂ ಹೆಂಗಿರ್ತಾರೆ, ನೀನು ಇದ್ಯಾ. ಇವತ್ತಿನ ದಿನ ಏನು ಅನ್ನೋದನ್ನೇ ಮರ್ತ್ಬಿಟ್ಟಿದ್ಯಾ.
ಅಯ್ಯೋ, ಪೀಟ್ಗೆ ಹಾಕಿದ್ ಸಾಕು, ಅದೇನಂತ ಹೇಳ್ಬಾರ್ದಾ?
ಹ್ಮ್, ತಿರ್ಗು ಆಯಿತು ಹೇಳ್ತೀನಿ.
ಹೇಳಿ, ಹೇಳಕ್ಕೆ ಯಾಕೆ ಆ ಕಡೆ ತಿರುಗ್ಬೇಕು?
ನೀನು ತಿರುಗು ಆ ಕಡೆ ಹೇಳ್ತೀನಿ.
ಹ್ಞೂ ಸರಿ ಆಯ್ತು, ಅದೇನು ಹೇಳಿ.
ಕಣ್ಮುಚ್ಚು ಹೇಳ್ತೀನಿ.
ಅಯ್ಯೋ ರೀ, ಏನಿದು?
ನಿನ್ನ ಕಣ್ಮುಚ್ಚು.
ಹ್ಮ್ ಆಯ್ತು, ಅದೇನು ಹೇಳಿ, ಕಿವಿ ತಾನೇ ಕೇಳಿಸ್ಕೊಳ್ಳೋದು, ಕಣ್ಮುಚ್ಚು ಅಂತೀರಲ್ಲ. ಏನ್ರಿ ಮಾಡ್ತಾ ಇದ್ದೀರಾ?
ಚಿನ್ನದ ಮಲ್ಲಿಗೆ ಹೂವೇ ಬಿಡು ನೀ ಬಿಂಕದ ಚೆಲುವ.
<laughs> ಏನ್ರಿ ಆ, ಹಾಡೆಲ್ಲ ಹೇಳ್ತಾ ಇದ್ದೀರಾ, ಹೂ ತಂದು ಮಾಡಿಸ್ತಿದ್ದೀರಾ, ಏನ್ ಸ್ಪೆಷಲು?
ಹಾ, ಇನ್ನೂ ಗೊತ್ತಾಗಿಲ್ಲ ನೋಡು, ದಡ್ಡಿ ದಡ್ಡಿ ನೀನು.
ಅದೇನ್ ಹೇಳ್ರಿ, ನಂಗೆ ಗೊತ್ತಾಗ್ತಿಲ್ಲ. ಯಾವತ್ತೂ ಇಲ್ದಿರೋರು ಇವತ್ ಮಲ್ಗೆ ಹೂ ತಂದು ಮುಡಿಸ್ತಿದ್ದೀರಾ, ಏನ್ ಸಮಾಚಾರ?
ಇನ್ನೂ ನೆನಪೇ ಆಗ್ಲಿಲ್ವಾ ನಿನಗೆ?
ಅಯ್ಯೋ ಇಲ್ಲ ರೀ, ಅದೇನ್ ಹೇಳಿ.
ಮದುವೆ ವಾರ್ಷಿಕೋತ್ಸವದ ಶುಭಾಶಯಗಳು, ಹ್ಯಾಪಿ ವೆಡ್ಡಿಂಗ್ ಆ್ಯನಿವರ್ಸರಿ.
ಹಾ, ಯಾರ್ದು, ನಮ್ದಾ?
ಹಾ ಇಲ್ಲ, ನಿಮ್ಮ ಅಜ್ಜಿ ತಾತಂದು. ಅಲ್ಲ ರೋಜಾ, ಇವತ್ತು ನಮ್ಮ ಮದುವೆ ಆಗಿದ್ದ ದಿನ ಅನ್ನೋದು ಮರ್ತ್ಬಿಟ್ಟಿದ್ಯಾ?
ಅಯ್ಯೋ ರೀ, ಹೌದಲ್ವಾ, ಮರ್ತೇ ಬಿಟ್ಟಿದ್ದೀನಿ ನೋಡಿ.
ಮರೆತೀಯ ಬಿಡು, ನಿನ್ಗೇನು ಬರೀ ಮನೆ, ಮಕ್ಕಳು, ಅಮ್ಮ ಇದೇ ಚಿಂತೆ ಆಗೋಯ್ತು. ಬರೀ ಮನೆ ಕೆಲಸದಲ್ಲೇ ಮುಳುಗೋಗಿರ್ತೀಯ. ಆದರೂ ಎಲ್ಲ ಗಂಡು ಮಕ್ಳಿಗೂ ನಿನ್ನಂತೆ ಹೆಂಡ್ತಿ ಸಿಗ್ಬೇಕು ರೋಜಾ.
ಹೌದಾ?
ಹ್ಞೂ ಮತ್ತೆ ಎಲ್ಲರ ಹೆಂಡ್ತಿರು ಆ್ಯನಿವರ್ಸರಿಗೆ ಆ ಗಿಫ್ಟ್ ಬೇಕು, ಈ ಗಿಫ್ಟ್ ಬೇಕು, ಹಂಗೆ ಹಿಂಗೆ ಅಂತೆಲ್ಲ ಯೋಚನೆ ಮಾಡ್ತಾರೆ, ಅದು ಬೇಕು ಇದು ಬೇಕು ಅಂತಾರೆ. ನೀನು ನೋಡಿದ್ರೆ ಮದುವೆ ಆಗಿದ್ದ ದಿನನೇ ಮರ್ತ್ಬಿಟ್ಟಿದ್ಯಾ. ಇದಕ್ಕಿಂತ ಭಾಗ್ಯ ಇನ್ನೇನು ಬೇಕು? ಅದು ಅಲ್ಲದೆ ಬರೀ ಮಲ್ಲಿಗೆ ಹೋಗಿ ಇಷ್ಟೊಂದು ಖುಷಿ ಪಡ್ತಿದ್ಯಾ. ಚಿನ್ನ ಬಿಡು ನೀನು, ಬಂಗಾರ.
ಸಾಕು ಸಾಕು ಹೋಗ್ಲಿದ್ದು. ಚಿಂದಂತ ಗಂಡ ಇರ್ಬೇಕಾದ್ರೆ ಚಿನ್ನ ಬಂಗಾರ ಎಲ್ಲ ಯಾಕೆ?
ಹ್ಞೂ ನೀನು ಚೆನ್ನಾಗೇ ಮಾತಾಡ್ತೀಯ ಬಿಡು. ಸಾರಿ ಮಾ, ಏನೂ ಗಿಫ್ಟ್ ತರೋಕ್ಕಾಗಲ್ಲ ನಿಂಗೆ. ನಿನ್ಗೇನು ಬೇಕು ಹೇಳು, ನಾಳೆ ಕೊಡಿಸ್ತೀನಿ ಓಕೆನಾ? ಇವತ್ತು ಟೈಮ್ ಆಗ್ಬಿಟ್ಟಿತ್ತು, ಏನೂ ತರೋಕ್ಕಾಗಲಿಲ್ಲ. ಅದು ಅಲ್ಲದೆ ನಿನ್ಗೆ ಇಷ್ಟ ಆಗುತ್ತೋ ಇಲ್ವೋ ಅಂತ ಸುಮ್ಮನೆ ಬಂದೆ. ನಾಳೆ ಎಲ್ಲಾದರೂ ಆಚೆ ಹೋಗೋಣ, ಹೆಂಗಿದ್ರು ನಾಳೆ ಸಂಡೇ ಅಲ್ವಾ, ಪಲ್ಲವಿಗೂ ರಜಾ ಇರುತ್ತೆ. ಎಲ್ಲರೂ ಆಚೆ ಹೋಗಿ ಸುತ್ತಾಡ್ಕೊಂಡು ಏನಾದರೂ ಗಿಫ್ಟ್ ಕೊಡಿಸ್ತೀನಿ ನಿಂಗೆ.
ಅಯ್ಯೋ ಅದೆಲ್ಲ ಏನು ಬೇಡ, ಪಾಪ ನಾಳೆ ಪಲ್ಲವಿಗೆ ಜಾತ್ರೆ ಕರ್ಕೊಂಡು ಹೋಗ್ತಿದ್ದೀನಿ ಅಂತ ಹೇಳಿದ್ದೀನಿ, ಜಾತ್ರೆಗೆ ಹೋಗೋಣ.
ಜಾತ್ರೆಗಾ? ಹ್ಞೂ ಸರಿ ಆಯಿತು ಬಿಡು, ಅಲ್ಲೇ ಹೋಗೋಣ.
ಸರಿ, ಅಮ್ಮನ್ನು ಕರಿತೀನಿ, ಎಲ್ಲರೂ ಒಟ್ಟಿಗೆ ಹೋಗೋಣ.
ಅಮ್ಮನೂ ಬರ್ತಾರಾ?
ಯಾಕೆ ಬರಲ್ಲ, ಬಿಡಬಾರ್ದು, ಕರ್ಕೊಂಡು ಹೋಗೋಣ. ಪಾಪ ಅವ್ರು ಎಲ್ಲಿ ಹೋಗ್ತಾರೆ? ಬರಲ್ಲ ಬರಲ್ಲ ಅಂತಾನೆ ಹೇಳೋದು. ನೀವು ಫೋರ್ಸ್ ಮಾಡಿ ಕರೀರಿ, ನಾನು ಕರಿತೀನಿ ಆಯ್ತಾ? ಎಲ್ಲರೂ ಒಟ್ಟಿಗೆ ಹೋದ್ರೆ ಚೆನ್ನಾಗಿರುತ್ತೆ.
ಹೌದು ರೋಜಾ, ಆದರೆ ಏನು ಮಾಡೋದು, ಎಲ್ಲರೂ ಹೋಗೋಕ್ಕೆ ಕಾರ್ ಇಲ್ವಲ್ಲ, ಬೈಕ್ ಅದೇ. ಕಾರಿದ್ರೆ ಎಲ್ಲರೂ ಹೋಗ್ಬೋದಿತ್ತಲ್ವಾ? ನಾನು ಕಾರ್ ತಗೋಬೇಕು ಅಂದ್ಕೊಂಡಿದ್ದೀನಿ ಇವಾಗ. ಇವಾಗ ಫ್ಯಾಮಿಲಿ ಜೊತೆ ಎಲ್ಲಾದರೂ ಹೋಗ್ಬೋದಲ್ವಾ? ನೋಡ್ತೀನಿ, ಹೊಸದೇ ತಗೊಬಿಡೋಣ ಅಂದ್ಕೊಂಡಿದ್ದೀನಿ. ಏನಂತೀಯ?
ಹ್ಞೂ ಸರಿ ರೀ, ಆಯಿತು ತಗೊಳ್ಳಿ.
ಅದಕ್ಕೆ ಕಾರ್ ತಗೊಳ್ಳೋಣ ಅಂತ ನಿಂಗೆ ಇವತ್ತು ಏನೂ ಗೋಲ್ಡ್ ಗಿಫ್ಟ್ ತಂದಿಲ್ಲ. ಇಲ್ಲ ಓಲೆ ಅಥವಾ ರಿಂಗ್ ಏನಾದರೂ ಕೊಡ್ಸೋಣ ಅಂದ್ಕೊಂಡೆ, ಆದರೆ ಕಾರೇ ತಗೊಬಿಡೋಣ ಅಂತ ಸುಮ್ಮನೆ ಆದೆ.
ಅಯ್ಯೋ ರೀ, ಯಾಕೆ ಸುಮ್ಮನೆ, ಮನೇಲೆ ಅಷ್ಟೊಂದು ಒಡವೆಗಳಿದೆ ಅಲ್ವಾ, ಕಾರ್ನೇ ತಗೊಳ್ಳಿ. ಅದು ಅಲ್ಲದೆ ಇವಾಗ ನಾವಿಬ್ರೇನಾ ಬೈಕಲ್ಲಿ ಓಡಾಡೋಕ್ಕೆ ಇಬ್ರು ಮಕ್ಕಳು ಇದ್ದಾರೆ, ಕಾರ್ ಅವಶ್ಯಕತೆ ಇದೆ ಅಲ್ವಾ?
ಹಾಂ, ನಾನು ಹಂಗೆ ಅಂದ್ಕೊಂಡು ತಗೊಳ್ಳೋಣ ಅಂದ್ಕೊಂಡಿದ್ದೀನಿ, ನೋಡ್ತಾ ಇದ್ದೀನಿ, ಇನ್ನೊಂದು ಎರಡು ತಿಂಗಳಲ್ಲಿ ತಗೋತೀನಿ.
ಹ್ಞೂ ಸರಿ ರೀ ಆಯಿತು. ನೀವು ಬೆಳಗ್ಗೆನಾದರೂ ಹೇಳೋದಲ್ವಾ, ಮನೇಲಿ ಏನಾದರೂ ಸಿಹಿ ಮಾಡ್ತಾ ಇದ್ದೆ.
ಹಾಂ, ನಾನು ಹೇಳ್ಬೇಕಾ? ನೀನು ನೆನ್ಪಿಟ್ಕೋಬಾರ್ದಾ ಹೇಳು? ಮದುವೆ ಆ ದಿನನೇ ಮರ್ತ್ಬಿಟ್ಟಿದ್ಯಲ್ಲ, ಅಷ್ಟೊಂದು ಬೇಜಾರಾ ನಮ್ಮ ಮದುವೆ ಆಗಿದ್ದು?
<laughs> ಅಯ್ಯೋ ಹಂಗಲ್ಲ ರೀ, ಏನೋ ಗೊತ್ತಿಲ್ಲಪ್ಪ, ನೆನಪೇ ಇಲ್ಲ.
ಎಲ್ಲ ಒಂದು ತಿಂಗಳು ಮುಂಚೆ, ಎರಡು ತಿಂಗಳು ಮುಂಚೆ ನೆನ್ಪಿಟ್ಕೋತಾರೆ, ನೀನು ನೋಡಿದ್ರೆ ನೆನಪೇ ಇಲ್ಲ ಅಂತೀಯ. ಹ್ಞೂ ಒಳ್ಳೆ ರೋಜಾ. ಸರಿ, ಏನಾದರೂ ಸ್ಪೆಷಲ್ ಅಡುಗೆ ಮಾಡು. ಚಿಕನ್ ತರಲ ಮಟನ್ ತರಲ?
ಅಯ್ಯೋ ರೀ, ಇವತ್ತು ಯಾರು ತಿಂತಾರೆ, ಶನಿವಾರ ಅಲ್ವಾ, ಅಮ್ಮನೂ ತಿನ್ನಲ್ಲ ನಾನು ತಿನ್ನಲ್ಲ. ನಾಳೆ ಸಂಡೇ ಅಲ್ವಾ, ನಾಳೆ ಮಾಡಿದ್ರಾಯ್ತು ಬಿಡಿ. ನೀವು ತಿಂತೀರಾ ಅಲ್ವಾ, ನಿಮಗೆ ಬೇಕು ಅಂದ್ರೆ ಬೇಕಾದ್ರೆ ಮಾಡ್ಕೊಡ್ತೀನಿ.
ಅಯ್ಯೋ ಹೌದಲ್ವಾ, ಇವತ್ತು ಶನಿವಾರ ಅನ್ನೋದೇ ಮರ್ತ್ಬಿಟ್ಟಿದ್ದೀನಿ. ಹೋಗ್ಲಿ ಬಿಡು, ನೀವೆಲ್ಲ ತಿನ್ನಲ್ಲ ಅಂದಮೇಲೆ ನಾನು ಒಬ್ಬನಿಗೆ ಏನೋ, ನಾಳೆನೇ ಒಟ್ಟಿಗೆ ಮಾಡಿದ್ರಾಯ್ತು.
ಸರಿ ರೀ, ಏನಾದರೂ ಸಿಹಿ ಮಾಡ್ತೀನಿ ಆಯ್ತಾ?
ಹಂಗೆ ಕೇಕ್ನು ತರೋಣ ಕಟ್ ಮಾಡೋಕ್ಕೆ ಅಂತ ಅನ್ಕೊಂಡೆ, ನಿನ್ಗದೆಲ್ಲ ಇಷ್ಟ ಆಗಲ್ವಲ್ಲ ಕೇಕ್ ಕಟ್ ಮಾಡೋದು, ಅದಕ್ಕೆ ಸುಮ್ಮನೆ ಬಂದೆ.
ಅಯ್ಯೋ ಕೇಕ್ ಎಲ್ಲ ಯಾಕೆ, ಅದೆಲ್ಲ ನಂಗೆ ಇಷ್ಟ ಆಗಲ್ಲ, ಬೇಡ ಬಿಡಿ ಅಲ್ವಾ?
ಹಾಂ, ನೀನು ಹಿಂಗೆ ಹೇಳ್ತೀಯ ಅಂತ ಗೊತ್ತು, ಅದಕ್ಕೆ ನಾನು ತರಲಿಲ್ಲ.
ಹ್ಞೂ ಸರಿ ರೀ ಆಯಿತು.
ಪಲ್ಲವಿ ಎಲ್ಲೋದ್ಲು? ಪುಟ್ಟಿ?
ಪುಟ್ಟಿ ಒಳಗೆ ಮಲಗಿದ್ದಾಳೆ, ಪಲ್ಲವಿ ಅಮ್ಮನ ಜೊತೆ ಎಲ್ಲ ಆಚೆ ಹೋಗಿದ್ದಾಳೆ ಅನ್ಸುತ್ತೆ. ಅಮ್ಮ ಇನ್ನೂ ಬಂದಿಲ್ಲ, ಟೈಮ್ ಆಗೈತೆ, ಹಾಲು ಕರ್ದಿಲ್ಲ, ಹೋಗ್ರಿ ಹಾಲು ಕರೀರಿ.
ಹೌದಾ?
ಹ್ಞೂ ಡೈರಿಗೆ ಹಾಕಲ್ವಾ?
ಅಮ್ಮ ಬರ್ಬೇಕಿತ್ತಲ್ಲ, ಯಾಕೆ ಬಂದಿಲ್ಲ? ಎಲ್ಲೇ ಇದ್ರು ಹಾಲು ಕರೆ ಟೈಮಿಗೆ ಬಂದ್ಬಿಡ್ತಿದ್ಲು.
ಇನ್ನೂ ಟೈಮ್ ಆಗಿಲ್ಲ ಅಂತ ಕೂತಿರ್ಬೇಕೇನೋ, ಹೋಗಿ ನೀವೇ ಕರಿಯೋಗಿ, ನೀವಿದ್ದೀರಲ್ಲ.
ಹ್ಞೂ ಸರಿ ಆಯಿತು.
ನನ್ನ ಗಂಡ ಎಷ್ಟು ಒಳ್ಳೆಯವರಲ್ವಾ, ಚಿನ್ನದಂತ ಗಂಡ ಸಿಕ್ಕಿರ್ಬೇಕಾದ್ರೆ ಬೇರೆ ಆಸೆ ಬೇರೆ ಆಡಂಬರ ಎಲ್ಲ ಯಾಕೆ ಬೇಕಲ್ವಾ? ಇವರಿದ್ರೆ ಅಷ್ಟೇ ಸಾಕು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.